ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೀನುಗಾರರಿಗೆ ಮೀನುಗಾರಿಕೆ ಇಲಾಖೆ ವತಿಯಿಂದ ನೀಡಲಾಗಿರುವ ಪರಿಕರಗಳನ್ನು ಸದ್ಬಳಕೆ ಮಾಡಿಕೊಂಡು ಇದನ್ನು ಬೇರೆಯವರಿಗೆ ಮಾರಿಕೊಳ್ಳದೆ ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಶಾಸಕ ಎ.ಆರ್. ಕೃಷ್ಣಮೂರ್ತಿರವರು ಸಲಹೆ ನೀಡಿದರು. ಅವರು ಶನಿವಾರ ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ತಮ್ಮ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಯಳಂದೂರು, ಕೊಳ್ಳೇಗಾಲ ತಾಲೂಕು ಹಾಗೂ ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿ ಹೋಬಳಿ ವ್ಯಾಪ್ತಿಯ ಮೀನುಗಾರರಿಗೆ ಬೋಟ್, ಬಲೆ, ಲೈಫ್ ಜಾಕೆಟ್ ಸೇರಿದಂತೆ ವಿವಿಧ ಮೀನುಗಾರಿಕಾ ಪರಿಕರಗಳನ್ನು ವಿತರಿಸಿ ಅವರು ಮಾತನಾಡಿದರು.
ಮಾನ್ಯ ಶಾಸಕರಾದ ಶ್ರೀ ಕೃಷ್ಣಮೂರ್ತಿ ಸಾಹೇಬರ ಕಡೆಯಿಂದ ವಿತರಣೆ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈಗ ಅವರು ಈ ಕ್ಷೇತ್ರದ ಫಲಾನುಭವಿಗಳಿಗೆ ಅರಿಗೋಲು ನೀಡೋದ್ರ ಮೂಲಕ ಈ ವಿತರಣೆ ಕಾರ್ಯಕ್ರಮನ ಚಾಲನೆ ಮಾಡಬೇಕಾಗಿ ಮಾನ್ಯ ಶಾಸಕರಲ್ಲಿ ಕೇಳ್ಕೊತಾ ಇದ್ದಾರೆ.
ಇನ್ಯಾರು ಸಾಂಕೇತಿಕವಾಗಿ ಕೊಟ್ಟಿದ್ದೀವಿ. ಲಿಸ್ಟ್ ಓದ್ಬಿಡಿ, ಅವ್ರ ಸಮಾಧಾನ ಆಗಲಿ. ಬಸವಪುರದವ್ರಿಗೆ. ವಿಧಾನಸಭಾ ಕ್ಷೇತ್ರದ ಮೀನುಗಾರಿಕೆ ಇಲಾಖೆಯಿಂದ ಇವತ್ತು ಯಾರು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಇಲಾಖೆಯ ಸವಲತ್ತನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಇವತ್ತು 3 ತಾಲೂಕು ಒಳಪಡುವಂಥ ಈ ಕ್ಷೇತ್ರದಲ್ಲಿ ಯಳಂದೂರಿನಲ್ಲಿ 3 ತಾಲೂಕು ಸಂಬಂಧಪಟ್ಟಂಥ ಫಲಾನುಭವಿಗಳಿಗೆ ಇವತ್ತು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಇವತ್ತು 46 ಜನಕ್ಕೆ, 46 ಜನ, ಅದರಲ್ಲಿ ಕೊಳ್ಳೇಗಾಲ ತಾಲೂಕಿನಲ್ಲಿ 22 ಜನಕ್ಕೆ ಮತ್ತು ಯಳಂದೂರು ತಾಲೂಕಿನಲ್ಲಿ 19 ಜನಕ್ಕೆ ಮತ್ತು ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿ ಹೋಬಳಿ ಭಾಗ ಏನು ಬರುತ್ತೆ ಅಲ್ಲಿಗೆ 5 ಜನಕ್ಕೆ, ಒಟ್ಟು 46 ಜನಗಳಿಗೆ ಇವತ್ತು ದೋಣಿ ಮತ್ತು ಮೀನು ಹಿಡಿಯೋಕ್ಕೆ ಬಲೆ ಮತ್ತು ಅವ್ರ ಸಂಬಂಧ ಜಾಕೆಟ್, ಲೈಫ್ ಜಾಕೆಟು, ಹೀಗೆ ಒಂದು ಫಲಾನುಭವಿಗಳಿಗೆ 10,000 ರೂಪಾಯಿ ಅಂತೆ ಸುಮಾರು 4,60,000 ರೂಪಾಯಿಗಳ ಪರಿಕರಣ ವಿತರಣೆ ಮಾಡುವಂಥ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ನಾನೆಲ್ಲ ಫಲಾನುಭವಿಗಳಿಗೆ ಕೇಳ್ಕೊಂಡಿದ್ದೇನೆ, ಇದನ್ನು ನಿಮ್ಮ ವೃತ್ತಿ ಏನಿದೆ ಮೀನುಗಾರಿಕೆ, ನೀವೇ ಸ್ವತಃ ಬಳಸಿ ನೀವು ಜೀವನವನ್ನು ಉತ್ತಮಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರಿಗೆ ಯಾವುದೇ ಕಾರಣಕ್ಕೂ ಇದನ್ನು ಮಾರಬಾರ್ದು, ಮಾರ್ಕೋಬಾರ್ದು ಅಂತಕ್ಕಂಥ ಸಲಹೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ.
ಹಾಗಾಗಿ ಇನ್ನು ಮುಂದೆ ನಮ್ಮ ಕ್ಷೇತ್ರ 3 ತಾಲೂಕು ಒಳಪಡೋದ್ರಿಂದ ಕೊಳ್ಳೇಗಾಲ ತಾಲೂಕಿನವರಿಗೆ ಕೊಳ್ಳೇಗಾಲ ತಾಲೂಕು ಪಂಚಾಯತಿಯಲ್ಲಿ ವಿತರಣೆ ಮಾಡುವಂಥದ್ದು, ಯಳಂದೂರು ತಾಲೂಕಿನವ್ರಿಗೆ ಯಳಂದೂರು ತಾಲೂಕಿನಲ್ಲಿ ವಿತರಣೆ ಮಾಡುವಂಥದ್ದು, ಚಾಮರಾಜ ತಾಲೂಕಿನವರಿಗೆ ಸಂತೆಮರಳ್ಳಿ ಪ್ರವಾಸಿ ಮಂದಿರದಲ್ಲಿ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇನ್ನು ಮುಂದೆ ಹಮ್ಮಿಕೊಳ್ಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದೆ. ಯಾಕಂದರೆ ಎಲ್ಲರೂ ಕೂಡ ಇಲ್ಲಿ ಬಂದಿಲ್ಲ, 46 ಜನ ಫಲಾನುಭವಿಗಳು ಕೂಡ ಇಲ್ಲಿ ಬಂದಿಲ್ಲ. ಆದರೂ ಕೂಡ ಅಧಿಕಾರಿಗಳ ಜವಾಬ್ದಾರಿ ಉಳಿದಂಥ ಫಲಾನುಭವಿಗಳಿಗೆ ಈ ಒಂದು ಸವಲತ್ತುಗಳನ್ನು ತಲುಪಿಸುವಂಥ ಜವಾಬ್ದಾರಿ ಅವ್ರದ್ದಾಗಿದೆ. ಇದನ್ನು ನಾನು ಕೂಡ ಪಟ್ಟಿ ತೊಗೊಂಡಿದ್ದೆ, ನಾನೇ ಅಪ್ರೂವ್ ಮಾಡಿದ ಪಟ್ಟಿ. ಆದ್ದರಿಂದ 23-24ನೇ ಸಾಲಲ್ಲಿ ಪ್ರತಿಯೊಬ್ಬರು ಕೂಡ ನಾನೇ ಸಂಪರ್ಕ ಮಾಡ್ತೇನೆ. ತಲುಪಿದ್ರೆ ಸಂತೋಷ, ತಲುಪಿಲ್ಲದೆ ಯಾಕೆ ತಲುಪಿಲ್ಲ ಅಂತ ಪ್ರಶ್ನೆಯನ್ನು ನಮ್ಮ ಅಧಿಕಾರಿಗಳು ನಾನು ಮಾಡುವಂಥನಾಗ್ತೇನೆ. ಮತ್ತು ಇದರ ಫಲವನ್ನು ಅವರು ಪ್ರಾಮಾಣಿಕವಾಗಿ ಅವರ ಜೀವನೋಪಯೋಗ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದೇ ನನ್ನ ಅಭಿಪ್ರಾಯ. ನಮಸ್ಕಾರ.